ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಶ್ವಾಸ ಸಂಧಿ ಹದಿನೈದನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ವೇದಾವತಿ ನಾಗರಾಜ್ ಅಂತ.
ವೇದವತಿ ನಾಗರಾಜ್.
ನಾಗರಾಜ್, ಬನಶಂಕರಿ ಥರ್ಡ್ ಸ್ಟೇಜಿಂದ ಬಂದಿರೋದು.
ಹಾಂ, ಬನಶಂಕರಿ ಥರ್ಡ್ ಸ್ಟೇಜಲ್ಲಿ ತಾವಿರೋದು.
ಥರ್ಡ್ ಸ್ಟೇಜ್. ಹಾಂ,
ಹಾಂ, ಓಕೆ. ಈಗ ನಿಮಗೆ ಡೈರೆಕ್ಟಾಗಿ ಪ್ರಶ್ನೆಗಳು ಶುರು ಮಾಡಲಾ?
ಓಕೆ.
ಏನಂದರೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ತಮಗೆ ಸ್ವಾಗತವನ್ನು ಬಯಸ್ತಾ ಪ್ರಶ್ನೆ ಮೊದಲನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಹ್ಞೂ ಹರಿಮಂದಿರದ ಊರ್ಧ್ವದ್ವಾರದ ಒಳಗಿನ ಭಾಗದಲ್ಲಿನ ಪಾಲಕರು ಯಾರು?
ಮಾಯಾದೇವಿ ಹಾಗೂ ವಾಸುದೇವ ರೂಪಿ ಪರಮಾತ್ಮ.
ಜೋರಾಗಿ.
ಮಾಯಾದೇವಿ ಹಾಗೂ ವಾಸುದೇವ ರೂಪಿ ಪರಮಾತ್ಮ.
ರೂಪಿ ಪರಮಾತ್ಮ. ಸರಿಯಾದ ಉತ್ತರ. ಮಾಯಾದೇವಿ ಹಾಗೂ ವಾಸುದೇವ ರೂಪಿ ಪರಮಾತ್ಮ ಅಂತ ಹೇಳಿದರೆ ಸರಿಯಾದ ಉತ್ತರಮ್ಮ. ಮುಂದಿನ ಪ್ರಶ್ನೆ ತಮಗೆ, ನಾ ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಶ್ರೀಶನಂಘ್ರಿ ಸರೋಜಯುಗಳನ್ನು ಹೇಗೆ ಭಜಿಸಬೇಕು?
ನಿರಾಸೆಯಿಂದಲೇ ಭಜಿಸಬೇಕು.
ನಿರಾಸೆಯಿಂದಲೇ ಭಜಿಸ ಭಜಿಸಬೇಕು. ನಿರಾಸೆ ಅಂದರೆ ಹೇಗೆ?
ಆಸೆ ಇಲ್ದಿರ, ಏನು ಆಸೆ ಏನು ಕೇಳ್ದಿರ,
ಹಾ ಹಾ ಲೌಕಿಕ ಪ ಅಪೇಕ್ಷೆಗಳನ್ನು ಬೇಡದೇನೆ ಮಾಡುವಂಥ ಒಂದು ಏನು ಸರೋಜಯುಗಳಲ್ಲಿ ಶ್ರೀಶನಿಗೆ ಹೇಗೆ ಭಜಿಸಬೇಕು ಅಂದರೆ ಆ ರೀತಿ ನಮಗೆ ನಿರ್ಮಲವಾದ ಮನಸ್ಸಿನಿಂದ ನಾವೇನು ಮಾಡಬೇಕು?
ಬೇಡ್ದೇನೆ. ಹಾಂ,
ಪರಮಾತ್ಮನ ಭಜನೆಯಲ್ಲೇ ಮನಸ್ಸಿರಬೇಕು.
ಭಜನೆ
ಅದು ಕೊಡು, ಇದು ಕೊಡು, ಇದು ಕೊಡ, ಬರೀ ಅದೇ ಆಗೋದು ಆಗಬಾರ್ದು ಅಂತ ಇಲ್ಲಿ ಹೇಳಿದ್ದಾರೆ ದಾಸರು. ಸರಿಯಾದ ಉತ್ತರ. ಆ ಹರಿಯ ವಾಹನ ಗರುಡ ಸ್ತುತಿಸಲಾರದೆ ಸೋತನು, ಸಾಸಿರ ನಾಲಿಗೆ ಶೇಷ ಅನಂತ ನಾಲಿಗೆ ಬೇಡಿದನು. ಮಹರುದ್ರ ದೇವರು ಜಟೆಯಲ್ಲಿ ಗಂಗೆಯ ಧರಿಸಿದರು. ಮಹರುದ್ರ ದೇವರು ಜಟೆಯಲ್ಲಿ ಗಂಗೆಯ ಧರಿಸಿದರು. ಶ್ರೀಹರಿಕಥಾಮೃತ ಸಾರವನ್ನು ಅರಿಯಲಿಬೇಕು ಎಂದರು. ಶ್ರೀಹರಿ ನಿನ್ನ ಮಹಿಮೆ ಹೊಗಳಲು ಶಬ್ದ ಸಾಲದು, ತಾಯಿ ಲಕ್ಷ್ಮೀ ದೇವಿ ತಾನೆ ಸೋತೆನೆಂದು ಪೇಳಿದಳು. ತಾಯಿ ಲಕ್ಷ್ಮೀ ದೇವಿ ತಾನೆ ಸೋತೆನೆಂದು ಪೇಳಿದಳು ಅಂತ ರಮಾದೇವಿಯವರೇ ಅವನ ಗುಣಗಳನ್ನೇ ಎಣಿಸಲಾರದೆ ಸೋತೆ ಅಂತ ಹೇಳಬೇಕಾರೆ ಬಾಕಿದವ್ರದೆಲ್ಲ ಏನಂದರೆ ನಾವು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಬ್ರಹ್ಮಾದಿ ದೇವತೆಗಳು ಕೂಡ ಏನು ನಾವು ಅವನನ್ನು ಪೂರ್ತಿಯಾಗಿ ತಿಳಿಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ರಮಾದೇವಿನೇ ಹೇಳೋರಾಗ ಅವರೆಲ್ಲ ಇನ್ನು ಇನ್ನು ನಾವೆಲ್ಲ ಯಾವ ಲೆಕ್ಕ ಹಂಗಂತಂಗಾರೆ ಬಿಟ್ಬಿಡ್ಬೇಕಾ?
ನಾವೇ.
ಇಲ್ಲ, ನಮಗೆ ಎಷ್ಟಾಗತ್ತೋ ಅಷ್ಟು ಪರಮಾತ್ಮ ಕೊಟ್ಟಿರೋ ನಮ್ಮ ಮತಿಯನ್ನು ಅದರಲ್ಲಿ ಹಾಕಿ ನಾವು ಯಾವ ಅಪೇಕ್ಷೆನೂ ಇಲ್ಲದೆ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ದಾಸರು ಹೇಳಿದ್ದಾರೆ. ಮುಂದಿನ ಪ್ರಶ್ನೆಗೆ ಬರಲ್ಲ. ಹ್ಞೂ ತಾವು ಏನು ಭಜನಾ ಮಂಡಳಿಯಲ್ಲಿದ್ದೀರಾ ಹೇಗೆ?
ಹೌದು, ಹಯವದನ ವಾದಿರಾಜ.
ಹಯವದನ ವಾದಿರಾಜ ಅದರಲ್ಲೇ ಇದ್ದೀರಿ.
ಹಾಂ
ಹಾಂ, ಸರಿ. ಏನು ಮಾಡ್ತಾ ಇರ್ತೀರಾ ಅಲ್ಲಿ? ಅಧ್ಯಯನನೂ ಇದೆ?
ಹಾಂ, ಹರಿಕಥಾಮೃತಸಾರನು ಹೇಳಬೇಕು.
ಹಾಂ, ಅಧ್ಯಯನನೂ ಇದೆ. ಹಾಂ, ಅದರಿಂದ ಹಾಡುಗಳು.
ಆಮೇಲೆ ಹಾಡುಗಳು ಹಾಡುಗಳು
ಹ್ಞೂ, ಈಗ ನೀವು ಹಯವದನ ಅಂತ ವಾದಿರಾಜ ಭಜನಾ ಮಂಡಳಿ ಅಂತ ಇಡಲಿಕ್ಕೆ ಕಾರಣ ಏನು? ಹಯವದನ ಇದನ್ನೇ ಒಂದೇನಾದ್ರು ಒಂದು ಇರಬೇಕಲ್ವಾ? ಹಾಗೆ
ಕಾರಣ ಅದೇ ವಾದಿರಾಜ.
ವಾದಿರಾಜರ ಮೇಲೆ ಅಪಾರವಾದ ಅಂತ ಒಂದು ಭಕ್ತಿ ಅಲ್ವಾ?
ಹೌದು ಹೌದು. ಹ್ಞೂ
ಓಕೆ ಓಕೆ, ಮುಂದಿನ ಪ್ರಶ್ನೆಗೆ ಹೋಗ್ಲಾ ನಿಮಗೆ?
ಹ್ಞೂ
ವಾಯುದೇವರು, ಅದೇ ಬಂತು, ವಾಯುದೇವರು ಯಾರಲ್ಲಿ ಸೋಹ ಉಪಾಸನೆ ಮಾಡುತ್ತಾರೆ? ಸೋಹ ಉಪಾಸನೆ ಮಾಡುತ್ತಾರೆ.
ತಮೋಧಿಕಾರಿಗಳಲ್ಲಿ ಸೋಹ ಉಪಾಸನೆ.
ಹಾಂ, ಜೋರಾಗಿ.
ತಮೋಧಿಕಾರಿಗಳಲ್ಲಿ ಸೋಹ ಉಪಾಸನೆ.
ಆ ತಮೋ ಅಧಿಕಾರಿಗಳಲ್ಲಿ ಅವ್ರು ಏನು ಮಾಡ್ತಾರೆ?
ಸೋಹ ಉಪಾಸನೆ.
ಸೋಹ ಉಪಾಸನೆ ಮಾಡ್ತಾರೆ. ಸರಿಯಾದ ಉತ್ತರ. ಈಗ ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಹ್ಞೂ, ಬರೋಣ?
ಓಕೆ.
ಓಕೆ, ಕೊನೆ ಪ್ರಶ್ನೆ. ಭೋಜನ ಲಯ ಸಂದರ್ಭದಲ್ಲಿ ರಮಾದೇವಿಯವರು ಎಲ್ಲಿ ಲಯ ಹೊಂದುವರು?
ಶ್ರೀ ಮಧುಸೂದನನಲ್ಲಿ ಲಯ ಹೊಂದುವರು.
ಜೋರಾಗೆ ಬರ್ಬೇಕು ಇನ್ನು ಸ್ವಲ್ಪ.
ಶ್ರೀ ಮಧುಸೂದನನಲ್ಲಿ ಲಯ ಹೊಂದುವರು.
ಲಯವನ್ನ ಹೊಂದಿದರೆ ಸರಿಯಾದ ಉತ್ತರ. ರಮಾದೇವಿಯರು ಎಲ್ಲಿ? ಮಧುಸೂದನನಲ್ಲಿ ಲಯವನ್ನು ಹೊಂದುತ್ತಾರೆ.
ಸುಧನಲ್ಲಿ ಲಯ.
ಅಂದರೆ ಯಾರ್ಯಾರು ಎಲ್ಲೆಲ್ಲಿ ಲಯ ಹೊಂದ್ತಾರೆ, ಸಂಧಿಯ ಸ ಲಯ ಇದನ್ನೇ ಹೇಳ್ತಾರಲ್ಲ, ಏನೋ ಪಂಚೀಕರಣದಲ್ಲಿ ಹಾಂ ಹೇಳ್ತಾರೆ.
ಹೌದು.
ಆವಾಗ ಯಾರ್ಯಾರು ಎಲ್ಲೆಲ್ಲಿ ಲಯ ಹೊಂದಿದ್ರು ಅಂತ ಹೇಳ್ತಾ ಬರ್ತಾರೆ. ಆ ರೀತಿ ಎಲ್ಲ ಅಧ್ಯಯನ ಇದೆ. ತಾವು ಎಲ್ಲ ಒಂದು ಹರಿಕಥಾಮೃತ ಸಾರವನ್ನು ಚೆನ್ನಾಗಿ ಅಧ್ಯಯನ ಮಾಡ್ತಾ ಇದ್ದೀರಿ, ಅದರಿಂದ ನಿರರ್ಗಳವಾಗಿ ಉತ್ತರವನ್ನು ಕೊಟ್ಟರಿ.
ಹ್ಞೂ
<laughs> ತಮಗೆ ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ನಮಗೆ ಕಾರ್ಯಕ್ರಮಕ್ಕೆ.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.
ಕೋಟಿ ಮೂರು ಓದ್ತಾ ಇತ್ತು. ದೇವ್ರ ದಯದಿಂದ ಇವತ್ತು ಅದಕ್ಕೆ ಮುಗಿಸ್ಲೇಬೇಕು. ಒಂದು ತಿಂಗಳಿಂದ ನಡೀತಾನೆ ಇದೆ, ಒಂದು ತಿಂಗಳಿಂದ ಪಾಪ ಅವರೇ ಇರ್ತಾರೆ ನಾವು.
ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಗುಣಪೂರ್ಣ.
ಸರಿ, ಆಮೇಲೆ ಆಮೇಲೆ ಆಯ್ತು.
ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವ ಸ್ಥಿತಿ ಲಯೋದಯ ಕಾರಣ ಕೃಪ ಸಾಂದ್ರ ನರಹರೆ ಸಲಹೊ ಸಜ್ಜನರ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣ ವಿನುತೆ.
ತಾರತಮ್ಯ
ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೆ ತ್ರಿಜಗನ್ಮಾತೆ ವಿಖ್ಯಾತೆ.
ಎಲ್ಲ ಬಂದ್ಬಿಡಿ ಬಂದ್ಬಿಡಿ.
ರೋಮಕೂಪಗಳೊಳು ಪೃಥಕ್ ಪೃಥಗ ಮಹಾಪುರುಷನ ಸ್ವಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ ಶ್ರೀ ಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯದೆಂತುಟೆಂದಡಿಗಡಿಗೆ ಬೆರಗಾದೆ.
ತಾಳೆ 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 ತಾಳೆ.
ಒಂದ ಜಾಂಡದೊಳೊಂದು ರೂಪದೊಳೊಂದವಯವದೊಳೊಂದು ನಖದೊಳ ಗೊಂದು ಗುಣಗಳ ಪಾರಗಾಣದೆ ಕೃತ ಪುಟಾಂಜಲಿಂ. ಮಂದಜಾಸನ ಪುಳಕ ಪುಳಕಾನಂದ ಬಾಷ್ಪ ತೊದಲು ನುಡಿಗಳಿಂ ಇಂದಿರಾವಲ್ಲಭನ ಮಹಿಮೆ ಗಭೀರ ತರವೆಂದ. ಏನು ಧನ್ಯರು ಬ್ರಹ್ಮಗುರು ಪವಮಾನರೀರ್ವರು ಈ ಪರಿಯಲಿ ರಮಾನಿವಾಸನ ವಿಮಲ ಲಾವಣ್ಯಾತಿಶಯಗಳನ್ನು ಸಾನುರಾಗದಿ ನೋಡಿ ಸುಖಿಪ ಮಹಾನುಭಾವರ ಭಾಗ್ಯವೆಂತ ಭವಾನಿ ಧವನಿಗ ಸಾಧ್ಯವೆನಿಸಲು ನರರ ಪಾಡೇನೋ. ಆ ಪಿತಾಮಹ ನೂರು ಕಲ್ಪರ ಮಾಪತಿಯ ಗುಣ ಜಪಿಸಿ ಒಲಿಸಿ ಮಹಾಪರಾಕ್ರಮ ಹನುಮ ಭೀಮಾನಂದ ಮುನಿಯೆನಿಸಿ. ಆ ಪರಬ್ರಹ್ಮನ ಸುನಾಭಿ ಕೂಪ ಸಂಭವ ನಾಮದಲ್ಲಿ ಮೆರೆ ದಾಪಯೋಜಾಸನ ಸಮೀರರಿಗಭಿನಮಿಪೆ ನಿತ್ಯ. ವಾಸುದೇವನ ಮೂರ್ತಿ ಹೃದಯಾಕಾಶ ಮಂಡಲ ಮಧ್ಯದಲ್ಲಿ ತಾರೇಶನಂದದಿ ಕಾಣುತತಿ ಸಂತೋಷದಲ್ಲಿ ತುತಿಪ. ಆ ಸರಸ್ವತಿ ಭಾರತೀಯರಿಗೆ ನಾ ಸತತ ವಂದಿಸುವೆ ಪರಮೋ ಲಾಸದಲ್ಲಿ ಸುಜ್ಞಾನ ಭಕುತಿಯ ಸಲ್ಲಿಸಲೆ ಮಗೆಂದು. ಜಗದುದರನ ಸುರೋತ್ತಮನ ನಿಜ ಪೆಗಲೊಳಾಂತು ಕರಾಬ್ಜದೋಳ್ಪದ ಯುಗಧರಿಸಿ ನಖ ಪಂಕ್ತಿಯೊಳು ರಮಣೀಯ ತರವಾದ ನಗಧರನ ಪ್ರತಿಬಿಂಬ ಕಾಣುತಮಿಗೆ ಹರುಷದಿಂಪೊಗಳಿ ಹಿಗ್ಗುವ ಖಗಕುಲಾಧಿಪ ಕೊಡಲಿ ಮಂಗಳ ಸಕಲ ಸುಜನರಿಗೆ. ಯೋಗಿಗಳ ಹೃದಯಕ್ಕೆ ನಿಲುಕ ನಿಗಮಾಗಮೈಕ ವಿನುತನ ಪರಮನು ರಾಗದಲ್ಲಿ ದ್ವಿಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ. ಭೂಗಗನ ಪಾತಾಳ ವ್ಯಾಪ್ತನ ಯೋಗ ನಿದ್ರಾಸ್ಪದ ನೆನಿಪ ಗುರು ನಾಗರಾಜನ ಪದಕ್ಕೆ ನಮಿಸುವೆ ಮನದೊಳನವರತ. ನಂದಿವಾಹನ ನಳಿನಿಧರ ಮೌಳೇಂದು ಶೇಖರ ಶಿವತ್ರಿಯಂಬಕ ಅಂಧಕಾಸುರ ಮಥನ ಗಜ ಶಾರ್ದೂಲ ಚರ್ಮಧರ.
ಮಂದಜಾಸನ ತನಯ ತ್ರಿಜಗದ್ವಂದ್ಯ ಶುದ್ಧ ಸ್ಫಟಿಕ ಸನ್ನಿಭ ವಂದಿಸುವೆ ನನ್ನ ವರತ ಪಾಲಿಸು ಪಾರ್ವತೀ ರಮಣ. ಫಣಿ ಫಣಾಂಚಿತ ಮುಕುಟ ರಂಜಿತ ಕ್ವಣಿತ ಡಮರು ತ್ರಿಶೂಲ ಶಿಖಿದಿನ ಮಣಿ ನಿಶಾಕರ ನೇತ್ರ ಪರಮ ಪವಿತ್ರ ಸುಚರಿತ್ರ. ಪ್ರಣತ ಕಾಮದ ಪ್ರಮಥ ಸುರ ಮುನಿ ಗಣ ಸುಪೂಜಿತ ಚರಣಯುಗ ರಾವಣ ಮದ ವಿಭಂಜನ ಸತತ ಮಾಂ ಪಾಹಿ ಮಹದೇವ. ದಕ್ಷಯಜ್ಞ ವಿಭಂಜನನೆ ವಿರೂಪಾಕ್ಷ ವೈರಾಗ್ಯಾಧಿಪತಿ ಸಂರಕ್ಷಿಸೆಮ್ಮನು ಸರ್ವಕಾಲದಿ ಸನ್ಮುದವನಿತ್ತು. ಯಕ್ಷಪತಿ ಸಖ ಯಜ ಪರಿಗೆ ಸುರ ವೃಕ್ಷ ವೃಕದನು ಜಾರಿ ಲೋಕ ಧ್ಯಕ್ಷ ಶುಕ ದೂರ್ವಾಸ ಜೈಗೀ ಶೌವ್ಯ ಸಂತೈಸು. ಹತ್ತು ಕಲ್ಪದಿ ಲವಣ ಜಲಧಿಯೊಳುತ್ತಮ ಶ್ಲೋಕನವಲಿಸಿ ಕೃತ ಕೃತ್ಯನಾಗಿ ಜಗತ್ಪತಿಯನೇ ಮದಿಕುಶಾಸ್ತ್ರಗಳ ಬಿತ್ತರಿಸಿ ಮೋಹಿಸಿ ದುರಾತ್ಮರ ನಿತ್ಯ ನಿರಯ ನಿವಾಸರೆನಿಸಿದ ಕೃತ್ತಿವಾಸಗೆ ನಮಿಪೆ ಶೇಷ ಪದಾರ್ಹನಹುದೆಂದು. ಕಂಬು ಪಾಣಿಯ ಪರಮ ಪ್ರೇಮನಿ ತಂಬಿನಿಯರೆಂದೆನಿಪ ಲಕ್ಷಣೆ ಜಾಂಬವತಿ ಕಾಳಿಂದಿ ನೀಲಾ ಭದ್ರ ಸಖವಿಂದ ರೆಂಬ ಷಣ್ಮಹಿಷಿಯರ ದಿವ್ಯ ಪದಾಂಬುಜಗಳಿಗೆ ನಮಿಪೆ ಮಮ ಹೃದಯಾಂಬರದಿ ನೆಲೆಸಲಿ ಬಿಡದೆ ತಮ್ಮರಸನೊಡಗೂಡಿ. ಆ ಪರಂತಪನೊಲುಮೆಯಿಂದ ಸದಾ ಪರೋಕ್ಷಿಗಳೆನಿಸಿ ಭಗವ ದ್ರೂಪಗುಣಗಳ ಮಹಿಮೆ ಸ್ವಪತಿಗಳಾನನದಿ ತಿಳಿವ. ಸೌಪರ್ಣಿ ವಾರುಣಿ ನಗಾತ್ಮಜರಾಪನಿತು ಬಣ್ಣಿಸುವೆ ನೆನ್ನ ಮಹಾಪರಾಧಗಳೆಣಿಸದೀಯಲಿ ಪರಮ ಮಂಗಳವ. ತ್ರಿದಿವತರುಮಣಿ ಧೇನುಗಳಿಗಾಸ್ಪದವೆನಿಪತ್ರಿದ ಶಾಲಯಾಬ್ಧಿಗೆ ಬದರನಂದದಲೊಪ್ಪು ತಿಪ್ಪ ಉಪೇಂದ್ರ ಚಂದ್ರಮನ. ಮೃದು ಮಧುರ ಸುಸ್ತವನದಿಂದಲಿ ಮಧು ಸಮಯ ಪಿಕನಂತೆ ಪಾಡುವ ಮುದಿರ ವಾಹನ ನಂಗ್ರಿಯುಗ್ಮಂಗಳಿಗೆ ನಮಿಸುವೆನು. ಕೃತಿರಮಣ ಪ್ರದ್ಯುಮ್ನ ದೇವನ.